ನಮಸ್ಕಾರ ಗೆಳೆಯರೇ, ನಾನಿವತ್ತು ನಿಮಗೆ ಒಂದು ಕತೆ ಹೇಳ್ತೀನಿ. ಇದು ಒಂದು ಪಿಶಾಚಿ ಕತೆ. ಗೆಳೆಯರೇ, ಈ ಕತೆ ಹೇಳೋಕ್ಕೂ ಮುಂಚೆ ನಿಮಗೊಂದು ಇನ್ಫಾರ್ಮೇಶನ್ ಕೊಡ್ತೀನಿ. ಈ ಕತೆಯಲ್ಲಿ ಬರುವಂಥ ದೆವ್ವ ನಿಜವಾಗ್ಲೂ ಇದೆ ಅನ್ನೋದಕ್ಕೆ CCTVಲಿ ರೆಕಾರ್ಡ್ ಆಗಿರೋ ವಿಜುವಲ್ಸ್ ಇದೆ. ಮಿಸ್ ಮಾಡದೆ ಕಡೆವರೆಗೂ ವಿಡಿಯೋ ನೋಡಿ. ಒಂದು ಊರಲ್ಲಿ ಒಬ್ಬ ರಾಜ, ಆ ರಾಜನಿಗೆ ಒಬ್ಬ ಮಗ ಇರ್ತಾನೆ. ಆ ಮಗನ ಹೆಸರೇ ಮಹಾದೇವ್ ಸಿಂಗ್. ಅಂದಾಗೆ ಈ ರಾಜನ ಹೆಸರು ಭಗವಂತ ದಾಸ್. ಈ ರಾಜನಿಗೆ ಎಲ್ಲ ಕಥೆಯಲ್ಲಿ ಇರುವಂತೆ ಸುಖಿ ರಾಜ, ಸಂಪದ್ಭರಿತವಾದ ರಾಜ್ಯ ಆಗಿರುತ್ತೆ. ಈ ರಾಜ ತನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ ಹೇಳಿ ಅಕ್ಕಪಕ್ಕದ ರಾಜ್ಯದಲ್ಲೆಲ್ಲ ಹುಡುಕಿ ರತ್ನವತಿ ಅಂತ ರಾಣಿನ ತನ್ನ ಮಗನಿಗೆ ಮದುವೆ ಮಾಡ್ಕೊಂಡು ಬರ್ತಾನೆ. ಗೆಳೆಯರೇ, ನಮ್ಮ ಈ ಕಥೆಯ ನಿಜವಾದ ನಾಯಕಿನೇ ಈ ರತ್ನವತಿ. ಈ ರತ್ನವತಿ ತುಂಬ ಸ್ಫುರದ್ರೂಪಿ, ಚಂದಿರಮಯವಾದ ಮುಖ, ಅವಳ ನೀಳ ಕೇಶರಾಶಿ, ನಡೆದಾಡುವ ನವಿಲು, ಬಳುಕೋ ಸೊಂಟ, ಕೈ ತೊಳೆದು ಮುಟ್ಟೋ ಅಂಥ ರೂಪ, ಲಾವಣ್ಯ, ಚೆಲುವು, ಇನ್ನೂ ಏನಾದರೂ ಪದಗಳಿದ್ರೆ ಅದನ್ನು ಬಳಸಿ ಈಕೆನ ವರ್ಣಿಸಬಹುದು. ಅಷ್ಟು ಸುಂದರವಾಗಿರ್ತಾಳೆ ಈ ರತ್ನವತಿ. ನೀವು ಹುಡುಕಿದ್ರೂ ಈಕೆಗೆ ಮನಸೋಲ್ದೇ ಇರೋರೇ ಇಲ್ಲ ಅಂತ ಲಾವಣ್ಯವತಿ ಈ ರತ್ನವತಿ. ಮದುವೆ ಆಯಿತು, ರಾಣಿ ಅರಮನೆಗೆ ಬಂದಾಯಿತು. ಹೀಗೆ ಎಲ್ಲಾನು ಚೆನ್ನಾಗಿರ್ಬೇಕಾದ್ರೆ ರಾಜ ಭಗವಂತ ದಾಸ್ಗೆ ಒಂದು ಬೇಸಿಗೆ ಅರಮನೆ ಕಟ್ಟಬೇಕು ಅಂತ ಆಸೆ ಆಗುತ್ತೆ. ಹೌದು, ರಾಜನಿಗೆ ವಯಸ್ಸಾಯಿತು. ಅರಮನೆಯ ಎಲ್ಲ ವ್ಯವಹಾರಗಳನ್ನು, ಪಟ್ಟವನ್ನು ಮಗನಿಗೆ ಬಿಟ್ಕೊಟ್ಟು ಬೇಸಿಗೆ ಅರಮನೆಯಲ್ಲಿ ಆರಾಮಾಗಿರೋಣ ಅಂತ ರಾಜನಿಗೆ ಆಸೆ ಆಗುತ್ತೆ. ತಕ್ಷಣ ರಾಜ ಒಂದು ಬೆಟ್ಟದ ತುತ್ತ ತುದಿಯಲ್ಲಿ ಈ ಅರಮನೆಯನ್ನು ಕಟ್ಟಿಸ್ತಾನೆ. ಅರಮನೆಯ ಗೃಹ ಪ್ರವೇಶನೂ ಮಾಡ್ತಾನೆ. ಈ ಅರಮನೆಯ ಸಮೀಪದಲ್ಲೇ ಒಬ್ಬ ಮಾಂತ್ರಿಕ ಕೂಡ ಬೆಟ್ಟದ ಗುಹೆ ಒಂದರಲ್ಲಿ ವಾಸವಾಗಿರ್ತಾನೆ. ಅವನೇ ಸಿಂಗಿಯ. ಈ ಸಿಂಗಿಯ ಒಂದು ದಿನ ಈ ಬೇಸಿಗೆ ಅರಮನೆಯ ಆವರಣದಲ್ಲಿ ರಾಣಿ ರತ್ನವತಿನ ನೋಡ್ತಾನೆ. ನೋಡಿದ ಕ್ಷಣನೇ ಈ ರಾಣಿನ ಪಡಿಲೇಬೇಕು ಅಂತ ಪಣ ತೊಡ್ತಾನೆ. ತನಗೆ ತಿಳಿದಿರುವಂಥ ಮಾಂತ್ರಿಕ ವಿದ್ಯೆಗಳನ್ನೆಲ್ಲ ಬಳಸಿ ರಾಣಿ ರತ್ನವತಿನ ವಶೀಕರಣ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ. ಆದರೆ ಈ ರಾಣಿ ರತ್ನವತಿ ಟೈಮ್ ಚೆನ್ನಾಗಿತ್ತು ಅನ್ಸುತ್ತೆ. ಅವನ ಯಾವುದೇ ಮಾಂತ್ರಿಕತೆ ಅವಳಿಗೆ ತಗಲೋಲ್ಲ. ಈ ಸಿಂಗಿಯಾನ ಎಲ್ಲ ಪ್ರಯತ್ನಗಳು ಫ್ಲಾಪ್ ಆಗಿ ಬೇರೆ ಅವಕಾಶಕ್ಕಾಗಿ ಕಾಯ್ತಾ ಇರ್ತಾನೆ. ಕೊನೆಗೂ ಆ ಒಂದು ಅವಕಾಶ ಸಿಂಗಿಯಾಗೆ ಸಿಕ್ಕೇ ಬಿಡುತ್ತೆ. ಹೌದು, ರಾಣಿ ರತ್ನವತಿ ತನ್ನ ಕೇಶರಾಶಿಗೆ ಬಳಸುವಂಥ ಎಣ್ಣೆ ಖಾಲಿಯಾಗಿರುತ್ತೆ.
ಇದನ್ನ ತಿಳಿದಿದ್ದ ದಾಸಿ ಅದನ್ನ ಉತ್ಪಾದನೆ ಮಾಡೋಕೆ ರಾಣಿವಾಸದಲ್ಲಿ ತಯಾರಿ ಮಾಡ್ತಿರ್ತಾಳೆ. ಈ ವಿಷಯ ಹೇಗೋ ಸಿಂಗಿಯಾಗಿ ಗೊತ್ತಾಗಿ ಅವನು ತನ್ನ ಮಂತ್ರವಿದ್ಯೆಯಿಂದ ದಾಸಿ ಮಾಡಿರೋ ತೈಲದಲ್ಲಿ ಅವನು ವಶೀಕರಣ ಮಾಡಿಕೊಳ್ಳುವಂಥ ಕೆಲವು ಪದಾರ್ಥಗಳನ್ನು ಆ ಎಣ್ಣೆಗೆ ಮಿಶ್ರಣ ಮಾಡ್ತಾನೆ. ಸ್ವಲ್ಪ ದಿನಗಳ ನಂತರ ದಾಸಿ ಆ ಎಣ್ಣೆನ ರಾಣಿಗೆ ಹಚ್ಚೋಕೆ ಹೋಗ್ತಾಳೆ. ರಾಣಿಯ ಮೂಗಿಗೆ ಬೇರೆ ತರಹದ ವಾಸನೆ ಬಂದು ತಡೆದು ನೋಡ್ತಾಳೆ. ಆ ಎಣ್ಣೆ ವಶೀಕರಣದ ಎಣ್ಣೆ ಅಂತ ಅವಳಿಗೆ ತಿಳಿಯುತ್ತೆ. ಅಲ್ಲಿಂದ ಅದನ್ನು ಅವಳು ಅರಮನೆಯ ಕಿಟಕಿಯಿಂದ ಎಸಿತಾಳೆ. ರಾಣಿ ಬಿಸಾಡಿದ ಆ ಎಣ್ಣೆ ಹೋಗಿ ಬಿದ್ದಿದ್ದು ಒಂದು ದೊಡ್ಡ ಬಂಡೆಕಲ್ಲಿಗೆ. ಇಲ್ಲಿ ಮಾಂತ್ರಿಕ ಸಿಂಗಿಯ ಯಾವ ಥರ ವಶೀಕರಣ ಮಾಡಿರ್ತಾನೆ ಅಂದರೆ, ರಾಣಿ ಎಣ್ಣೆ ಹಚ್ಚಿದ ತಕ್ಷಣನೇ ಸಿಂಗಿಯ ಬಳಿ ಬಂದು ಆಲಂಗಿಸ್ಕೊಬಿಡ್ಬೇಕು ಅನ್ನೋ ರೀತಿಯಲ್ಲಿ ವಶೀಕರಣ ಮಾಡಿರ್ತಾನೆ. ಆದರೆ ರಾಣಿ ಬಿಸಾಡಿದ ಆ ಎಣ್ಣೆ ಹೋಗಿ ಬಿದ್ದಿದ್ದು ಒಂದು ದೊಡ್ಡ ಬಂಡೆಕಲ್ಲಿಗೆ. ಹೌದು, ಆ ಬಂಡೆ ತುಂಬ ಎಣ್ಣೆ ಹರಿದು ಬಂಡೆನೇ ಮೇಲಾರಿ ಅವನ ಎದೆ ಮೇಲೆ ಬಿದ್ದುಬಿಡುತ್ತೆ. ಸಿಂಗಿಯ ಅಲ್ಲೇ ರಕ್ತಸ್ರಾವದಿಂದ ಸತ್ತೋಗ್ತಾನೆ. ಅವನು ಸಾಯೋಕ್ಕೂ ಮುಂಚೆ, ಈ ರಾಣಿ ರತ್ನಾವತಿ ಸಾಯ್ಲಿ, ಈ ಬಾನ್ಗಡ್ನಲ್ಲಿ ಯಾರೇ ಸತ್ರು ಪಿಶಾಚಿಯಾಗಿ ಇಲ್ಲೇ ಅಲಿಲಿ ಅಂತ ಶಾಪ ಹಾಕ್ತಾನೆ. ಹೌದು ಗೆಳೆಯರೇ, ನಾವು ಇಷ್ಟೊತ್ತು ಹೇಳಿದ ಕತೆ ಭಾರತದಲ್ಲೇ ಮೋಸ್ಟ್ ಹಾಂಟೆಡ್ ಪ್ಯಾಲೇಸ್ ಅಂತ ಫೇಮಸ್ ಆಗಿರೋ ರಾಜಸ್ಥಾನದ ಭಾನ್ಗರ್ ಅರಮನೆ ಬಗ್ಗೆ. ಭಾನ್ಗರ್ ದಿಲ್ಲಿಯಿಂದ ಸುಮಾರು 267 ಕಿಲೋಮೀಟರ್ ದೂರದ ರಾಜಸ್ಥಾನದ ಅಲ್ವರ್ ಜಿಲ್ಲೆಯಲ್ಲಿದೆ. ಮೂರು ಕಡೆ ಬೆಟ್ಟಗುಡ್ಡಗಳಿಂದ ಕೂಡಿದ ಕಡಿದಾದ ಕಾಡಿನ ಮಧ್ಯದಲ್ಲಿ ಈ Bhangarh Palace ಇದೆ. ಈ ಪ್ಯಾಲೇಸ್ನ 1573ರಲ್ಲಿ ರಾಜ ಭಗವಂತ್ ದಾಸ್ ಈ ಕೋಟೆನ ಕಟ್ಟಿಸ್ತಾನೆ. ಈ ಕೋಟೆ ಕಟ್ಟಿದಾಗ ಅಲ್ಲಿ ಸುಮಾರು 9,000ಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿದ್ವು. ಆದರೆ ಇದ್ದಕ್ಕಿದ್ದಾಗೆ ಅಲ್ಲಿ ಏನಾಯಿತು, ಈ ಕೋಟೆ ಸ್ಮಶಾನದ ಥರ ಯಾಕೆ ಹೀಗಾಗೋಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಇಲ್ಲಿಗೆ ಜನ ರಾತ್ರಿ ಇರಲಿ ಬೆಳಗ್ಗೆ ಹೋಗೋದಕ್ಕೂ ಹೆದರ್ಕೋತಾರೆ. ಮತ್ತೆ ನಿಮಗೆ ಈ ಬೋರ್ಡ್ ಕಾಣ್ತಾ ಇದೆಯಲ್ಲ, ಒಮ್ಮೆ ಕಣ್ಣಾಡಿಸಿ. ಭಾರತ ಸರ್ಕಾರದ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಇಲ್ಲೊಂದು ಬೋರ್ಡ್ ಹಾಕಿದೆ. ಸೂರ್ಯ ಉದಯಕ್ಕೂ ಮುಂಚೆ ಹಾಗೂ ಸೂರ್ಯಾಸ್ತ ಆದಮೇಲೆ ಇಲ್ಲಿ ಯಾರಿಗೂ ಪ್ರವೇಶ ಇಲ್ಲ ಅಂತ ಬೋರ್ಡ್ ಇದೆ.
ನಿಮಗೆ ಇದರ ಗಂಭೀರತೆ ಏನು ಅಂತ ಈಗ ಅರ್ಥ ಆಗಿರ್ಬೇಕಲ್ಲ? ಹೌದು, ಈ ಕೋಟೆ ಒಳಗೆ ರಾತ್ರಿ ಪ್ರವೇಶ ಮಾಡಿದವರು ಇದುವರೆಗೂ ಜೀವಂತವಾಗಿ ಆಚೆ ಬಂದಿಲ್ಲ ಅನ್ನೋದು ಇಲ್ಲಿನ ಸ್ಥಳೀಯರ ವಾದ. ಆದರೆ ದೆವ್ವ ಭೂತ ಪಿಶಾಚಿ ಇಲ್ಲಿ ಇದೆಯೋ ಇಲ್ವೋ ಅದನ್ನ ಪರೀಕ್ಷೆ ಮಾಡಿಯೇ ತೀರ್ತೀವಿ ಅಂತ ನಮ್ಮ ಯೂಟ್ಯೂಬ್ ಗೆಳೆಯರು ಪರೀಕ್ಷೆ ಮಾಡೋಕೆ ಅಂತ ಇಲ್ಲಿ ನೈಟ್ ವಿಷನ್ ಕ್ಯಾಮ್ರಾಗಳನ್ನ ವಿತ್ ಪವರ್ ಬ್ಯಾಕಪ್ನ ಜೊತೆ ಅಳವಡಿಸ್ತಾರೆ. ಅಳವಡಿಸಿ ಬೆಳಗ್ಗೆ ಹೋಗಿ ಪರಿಶೀಲನೆ ಮಾಡಲಾಗಿ ಅದರಲ್ಲಿ ಒಂದು ಕ್ಯಾಮ್ರಾದಲ್ಲಿ ನೆರಳಿನ ಒಂದು ಮೂಮೆಂಟ್ ಸಿಗುತ್ತೆ. ಒಮ್ಮೆ ನೀವೇ ನೋಡಿ. ಇದರಿಂದ ಬೆಚ್ಚ ಬಿದ್ದ ನಮ್ಮ ಯೂಟ್ಯೂಬ್ ಗೆಳೆಯರು ಎದ್ನೋ ಬಿದ್ನೋ ಅಂತ ಓಡ್ ಬಂದರು. ನೋಡಿದ್ರಲ್ಲ ಗೆಳೆಯರೇ, ಭಾನ್ಗಢ್ನ ಪಿಶಾಚಿ ಕತೆ. ಇಲ್ಲಿ ದೆವ್ವ ಇರೋದು ನಿಜಾನೋ ಸುಳ್ಳೋ ಅನ್ನೋ ನಿರ್ಧಾರನ ನಾನು ನಿಮಗೆ ಬಿಡ್ತೀನಿ. ಇಂತಹ ಕತೆಗಳು ನಿಮ್ಮ ಬಳಿ ಏನಾದರೂ ಇದ್ದರೆ ನಮಗೆ ತಿಳಿಸಿ, ನಾವು ಅದರ ಬಗ್ಗೆ ಫೋಕಸ್ ಮಾಡ್ತೀವಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಕ್ಯೂರಿಯಾಸ್ ಕಥೆಯೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಾನು ನಿಮ್ಮ kathegara.